ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ? ತುಂಬ ದಿನ ಆಯಿತು ನಿಮ್ಮ ಮೀಟಾಗಿ. ಸೊ ಇವತ್ತು ನಿಮಗೆ ಡಾಲ್ಬಿ ಆಡಿಯೋ ಅಂದರೆ ನಿಮಗೆ ಡಾಲ್ಬಿ ಅಟ್ಮಾಸ್ ಬರ್ತದೆ ಸೌಂಡು, ಅದೇ ಥರ ನೀವು ಆಡಿಯೋನ ರೆಕಾರ್ಡ್ ಮಾಡ್ಬೋದು. ಅದು ಯಾವ ಆ್ಯಪ್ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಓಕೆ, ಸೊ ನೀವು ಬೆಸ್ಟ್ ಕ್ವಾಲಿಟಿ ಇರುವಂಥ ಒಂದು ಆಡಿಯೋ ನೀವು ರೆಕಾರ್ಡ್ ಮಾಡಬೇಕು ಅಂತಂದರೆ ನಿಮಗೆ ಒಂದು ಬೆಸ್ಟ್ ಆ್ಯಪ್ ಬೇಕು. ಸೊ ಆ ಆ್ಯಪ್ ಯಾವುದಪ್ಪ ಅಂತಂದರೆ ಡಾಲ್ಬಿ ಅಟ್ಮಾಸ್ ಆಡಿಯೋ ಅಂತೇಳಿ. Okay, Dolby Atmos okay app ಅಂತ ಹಾಕಿ, ಇಲ್ಲ ಐತೆ ನೋಡಿ, ಆ್ಯಪ್ ಅಂತ ಬಂತಲ್ಲ, for Android any one. Okay, so ಇಲ್ಲಿ ಕೆಳಗೆ ಬಂದರೆ ನಿಮಗೆ Dolbyon record audio and music ಅಂತ ನೋಡಿ, orange colour, this one. Okay, install ಮಾಡಿ. ಆದಮೇಲೆ ನೀವು ವಾಪಸ್ ಬನ್ನಿ, ಓಪನ್ ಮಾಡಿ ನೋಡಿ, ರೆಕಾರ್ಡ್ ಆಗ್ತಿದೆ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುಡ್. ಕಟ್ ಮಾಡಿ ನೋಡಿ, ಇಲ್ಲಿ ಮ್ಯೂಸಿಕಲ್ಲ ಇಲ್ಲಿರುತ್ತೆ. ಓಕೆ, ಸೊ ಕ್ಲಿಕ್ ಮಾಡಿ, ನೀವೇನಾದ್ರು ನೇಮ್ ಚೇಂಜ್ ಮಾಡ್ಬೋದು, ಚೇಂಜ್ ಮಾಡ್ಬೋದು ನೋಡಿ. ಇದು ಡಬ್ ವಾಯ್ಸ್, ಇಲ್ಲ ಏನಾದರೂ ಒಂದು ನಿಮ್ಮ ಇಷ್ಟ ವಾಯ್ಸ್. ಓಕೆ, ಚೇಂಜ್ ಆಗುತ್ತೆ ನೋಡಿ. ಓಕೆನಾ? ಸಿಂಪಲ್. ಸೊ ಈ ಥರ ಎಲ್ಲ ಮಾಡ್ಕೋಬೋದು. ಓಕೆ, ಸೊ ನಿಮಗೆ ನೋಡಿ ಇಲ್ಲಿ ಕಂಟಿನ್ಯೂಸ್ ಆಗಿ ಆಡಿಯೋ ಬೇಕಂತಂದರೆ ಇಲ್ಲಿ ಐತಲ್ಲ, lossless audio, create large files, continue audio record ಮಾಡ್ಬೋದು. Okay, so very simple. Next ಈಗ ಡಬ್ ವಾಯ್ಸು ಇದೆಲ್ಲ, ಇದನ್ನು ನೀವು ಟೂಲ್ಸ್ ಇದೆ ನೋಡಿ, ಇದನ್ನು ಸ್ಟೈಲ್ ಯಾವ ಥರ ಬೇಕು, ನ್ಯಾಚುರಲ್ ಬೇಕಾ, ಸ್ಟ್ಯಾಂಡರ್ಡ್ ಬೇಕಾ, ಎಲ್ಲ ಮಾಡ್ಕೋಬೋದು ನೋಡಿ. ಓಕೆ ಕೊಟ್ಟರೆ ಆಯಿತು, ಸ್ಟ್ರಾಂಗಾಗಿ ಮಾಡ್ಕೋಬೋದು, ಇಲ್ಲ ನ್ಯಾಚುರಲ್ ಆದರೂ ಮಾಡ್ಕೋಬೋದು ನೋಡಿ. ಓಕೆ ಕೊಟ್ಟರೆ ನ್ಯಾಚುರಲ್ ಆಗಿ ನಾಯ್ಸ್ನ ಕಮ್ಮಿ ಮಾಡ್ಬೋದು. ಓಕೆ, ಟ್ಯೂನ್ ಥರ ಏನಾದ್ರು ಕಮ್ಮಿ ನಾ ಇದು ಬೇಸ್ ಈ ಥರ ಎಲ್ಲ ಮಾಡ್ಕೋಬೋದು ನೋಡಿ. ಮಿಡ್ಸು ಬೇಸು ಎಲ್ಲೆಲ್ಲಿ ಬೇಕು ಅಲ್ಲಿ ಇಟ್ಕೋ ಪಾಯಿಂಟ್ಸ್ನ. ಸೊ ವಾಯ್ಸ್ ಕಮ್ಮಿ ಇದೆ ಅಂತಂದರೆ ಜಾಸ್ತಿ ಮಾಡ್ಬೋದು ನೋಡಿ. ಸೊ ಈ ಥರ ಸಿಂಪಲಾಗಿ ಎಲ್ಲನೂ ಆಪ್ಷನ್ ಇದೆ. ಮತ್ತು ಕಮ್ಮಿ ಆಯಿತಾ, ಕಮ್ಮಿ ಇದ್ದರೆ ಜಾಸ್ತಿ ಜಾಸ್ತಿ ಮಾಡ್ಕೋಬೋದು, ಕಮ್ಮಿ ಇದ್ದರೆ ನೋಡಿ ಕಟ್ ಮಾಡ್ಕೋಬೋದು ಆಡಿಯೋನ. ಓಕೆನಾ? Very simple. Okay, ಮತ್ತು ಡನ್ ಅಂತ ಕೊಡಿ ಇಲ್ಲಿ, ಆಯಿತು ನೋಡಿ.
ಹಾಗೆ ನೀವು ರೆಕಾರ್ಡಿಂಗ್ ಮಾಡ್ಬೋದು. ಹಾಯ್, ಹೇಗಿದ್ದೀರಾ?
ಈ ಥರ ನೀವು ನಿಮ್ಮ ವಾಯ್ಸ್ನ ರೆಕಾರ್ಡ್ ಮಾಡಿಬಿಟ್ಟು ನೀವು ಯೂಟ್ಯೂಬ್ ಚಾನಲ್ಗೆ ಅಥವಾ ರೀಲ್ಸ್ಗೆ, ಫೇಸ್ಬುಕ್ಕಿಗೆ ಎಲ್ಲದಕ್ಕೂ ಆ್ಯಡ್ ಮಾಡ್ಕೋಬೋದು. ಓನ್ಲಿ ವಾಯ್ಸ್ ಓವರ್ ಮೂಲಕ ನೀವು ಮುಖ ತೋರಿಸ್ತೇನೆ ಈ ಥರ ವೀಡಿಯೋನ ಮಾಡ್ಬೋದು. ಓಕೆ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you so much. See you again.